ಒಬ್ಬರಾಗಿ ಈ ಕಡೆ ಬನ್ನಿ.
ಶಾಂತನವ್ರ ಬರ್ತ್ಡೇಗೆ ಒಂದ್ಸಲ ವಿಶ್ ಮಾಡಕ್ ಪಕ್ಕದಲ್ಲೇ ಕ್ಯಾಂಪೇನ್ ಮಾಡ್ತಾ ಇದ್ವಿ. ಬರ್ತ್ಡೇಗೆ ವಿಶ್ ಮಾಡಕ್ಕಂತ ಬಂದಿದ್ವಿ. ಅವ್ರಿಗೆ ದೇವ್ರು ಒಳ್ಳೆಯ
ಆಯು, ಆರೋಗ್ಯ,
ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ, ಅವ್ರ ಕುಟುಂಬದವ್ರಿಗೂ ಎಲ್ಲ ಒಳ್ಳೆ ಶಕ್ತಿ ಕೊಡ್ಲಿ ಅಂತ ಕೇಳಕ್ ಬಂದು ಅವ್ರನ್ನ ವಿಶ್ ಮಾಡಕ್ ಬಂದ್ವಿ.
ದಯವಿಟ್ಟು ಫೋಟೋ ತೆಗೆಸ್ಕೊಂಡು ಹೆಣ್ಣು ಮಕ್ಳಿಗೆ ಜಾಗ ಬಿಡಿ, ಹೆಣ್ಣು ಮಕ್ಳಿಗೆ
ಧರ್ಮ ಮತ್ತು ಅಧರ್ಮದ ನಡುವೆ ಸಂಘರ್ಷ ಹೇಗಿದೆ ಸರ್?
ಅದು ನೀವ್ ಹೇಳ್ಬೇಕು ಸರ್, ಯಾಕಂದ್ರೆ ಈ ಒಂದು ಸಮಯದಲ್ಲಿ ಬಹಳಷ್ಟು ಕಾರ್ಯಗಳು, ಬಹಳಷ್ಟು ನೇಚರ್ ಸ್ಟಾಕ್ ಅಂತಾರೆ, ಅದು ನಡೀತಾ ಇದೆ. ಅದು ಹಂತಕ್ಕೆ ಬಂದಾಗ ಇನ್ನು 25 ದಿನಾನೂ ಇಲ್ಲ, 25 ದಿನದಲ್ಲಿ ಜೂನ್ 4 ಅಷ್ಟರಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ ಅದು.
ಅಣ್ಣ ಬಂದ್ಬಿಡಿ, ಹೆಣ್ಮಕ್ಳು ಸ್ವಲ್ಪ ಜಾಗ ಬಿಡಿ, ಹೆಣ್ಣು ಮಕ್ಳಿಗೆ ಜಾಗ ಬಿಡಿ ಸ್ವಲ್ಪ.
ಈಗ ನಾಮಪತ್ರ ಸಲ್ಲಿಸಿದಿರಿ, ಕಾರ್ಯಕರ್ತರು ಬೆಂಬಲ ಇವೆಲ್ಲ ಒಂದ್ ಕಡೆ ಶಿವಶಂಕರ್ ರೆಡ್ಡಿ ಸರ್ ಮತ್ತು ವೀರಪ್ಪ ಮೊಯ್ಲಿ ಅವರು ಸಹ ಆಕಾಂಕ್ಷಿಗಳಾಗಿದ್ರು.
ಹೌದು, ಇದೊಂದು
ಬನ್ನಿ ಬನ್ನಿ,
ಈಗ ಅವರು ವಿಶ್ವಾಸ ಹೇಗೆ ತಗೊಳ್ತಾ ಇದ್ದೀರಿ?
ಸೊ ಅವರೆಲ್ಲ ಬರ್ತಾರ ಸರ್ ಈಗ?
ಖಂಡಿತ ಖಂಡಿತ. ಆಕ್ಚುಲಿ ಆಗಿದ್ದು ಬಿ ಫಾರ್ಮ್ ಬಂದಿದ್ದು ಫಸ್ಟ್ ನಾವು ಹೋಗಿದ್ದೆ ಮೌಲಿ ಸಾಹೇಬ್ರ ಮನೆಗೆ, ಶಿವಶಂಕರ ರೆಡ್ಡಿ ಸಾಹೇಬ್ರ ಮನೆಗೆ.
ಈ ಕಡೆ ಬಂದ್ಬಿಡಿ ಹೆಣ್ಮಕ್ಳು ಸ್ವಲ್ಪ, ಈ ಕಡೆ ಹೆಣ್ಮಕ್ಳು ಬರಮ್ಮ, ನಿಂತ್ಕೊಳಮ್ಮ.
ಮೌಲಿ ಸಾಹೇಬ್ರಂತೂ ಒಳ್ಳೆ ಶಕ್ತಿ ಕೊಟ್ಟು ಎಲ್ಲ ಕಾರ್ಯಕರ್ತರಿಗೂ ಇನ್ಫಾರ್ಮ್ ಮಾಡಿ, ಈಗ ನಮ್ದೆಲ್ಲ ಒಂದು ಶಿಸ್ತಿದೆ ಕಾಂಗ್ರೆಸ್ ಪಕ್ಷದಲ್ಲಿ.
ಸ್ವಲ್ಪ ಗಂಡು ಮಕ್ಳು ಸ್ವಲ್ಪ ಜಾಗ ಬಿಡ್ರಪ್ಪ, ಹೆಣ್ಣು ಸ್ವಲ್ಪ ಲೇಡೀಸ್ ಇದಾರೆ
ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತಿದ್ದು ಯಾರಿಗೆ ಅನೌನ್ಸ್ ಮಾಡಿ, ಇವಾಗ 28 ಕ್ಷೇತ್ರದಲ್ಲಿ ಎಲ್ಲ ಕಡೆ ಆಸ್ಪಿರೆಂಟ್ಗಳಿರ್ತಾರೆ. ಆದ್ರೆ ವೀರಪ್ಪ ಶಕ್ತಿ ಕೊಟ್ಟು ಶುರು ಮಾಡಿ ಅಂತ ಹೇಳಿ ಆಶೀರ್ವಾದ ಕೊಟ್ಟು ಕಳ್ಸಿದ್ದಾರೆ.
ಅಣ್ಣ, ಸ್ವಲ್ಪ ಲೇಡೀಸ್ ಜಾಗ ಬಿಡ್ರಪ್ಪ. ಬಿಡ್ತಾರೆ ಬಿಡ್ತಾರೆ ಬಿಡ್ರಪ್ಪ.
ಅದಾದ್ಮೇಲೆ ಸಾಯಂಕಾಲ ಶಿವಶಂಕರ ರೆಡ್ಡಿ ಸಾಹೇಬ್ರಿಗೆ ಹೋದ್ವಿ, ಅವ್ರ ಹತ್ರನೂ ಮಾತಾಡಿ ಅವ್ರನ್ನೂ ಕೇಳ್ಕೊಂಡು ಅವ್ರದ್ದೇನೋ ಒಂದು ಇದ್ದಾಗ ಮಾತಾಡಿಸಿ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಳ್ಳೆ ಸ್ಥಾನಮಾನ ಸಿಗುತ್ತೆ ಅಂತ ಹೇಳಿ ಚಾಲನೆ ಶುರು ಮಾಡಿದ್ವಿ ನಾವು.
ಇಲ್ಲ ನೋಡಿ, ಎಲ್ಲ ಈ ಕಡೆ ನೋಡಿ. ದಯವಿಟ್ಟು ಒಂದ್ಸಲಿ ಫೋಟೋ ಇಡಿಸ್ಕೊಂಡು ಈ ಕಡೆ ಬಂದ್ಬಿಡ್ಬೇಕು, ತಿರ್ಗಾ ಈ ಕಡೆಯಿಂದ ಹೋಗ್ತಾ ಇದ್ದಾರೆ.
ಸರ್, ಈಗ ಒಳ್ಳೆಯವರು ಮತ್ತೆ ಕೆಟ್ಟವರು ಅಂತಕ್ಕಂಥ ಒಂದು ಪದವನ್ನ ಕೂಡ ಹೇಳಿದ್ರಿ.
ಮಾತು
ಸೊ ಇಲ್ಲಿ ಕೆಟ್ಟವರು ಅಂತಕ್ಕಂಥದ್ದು ಏನು ಕೆಟ್ಟ ಕೆಲಸ ಆಗಿದೆ ಸರ್?
ಇವಾಗ ಅಣ್ಣ ಆಯ್ತಾ ಅಣ್ಣ ನಿಮ್ದು?
ಸರ್, ನಾವೇನ್ ಹೇಳ್ತೀವಿ, ಅವರು ಶ್ರೀಮಂತರು ವರ್ಸಸ್ ಕೆಲಸಗಾರ ಅಂತ ಹೇಳಿದ್ರು.
ಅಣ್ಣ ಈ ಕಡೆ ಬಣ್ಣ, ಹೆಣ್ಮಕ್ಳು ಜಾಗ ಬಿಡ್ರಪ್ಪ, ಹೆಣ್ಮಕ್ಳು ಜಾಗ ಬಿಡ್ರಿ.
ನಾವು ಶ್ರೀಮಂತರು ಸೇವೆಯಲ್ಲಿ ಶ್ರೀಮಂತರು, ದುಡ್ಡಲ್ಲಿ ಶ್ರೀಮಂತರಲ್ಲ. ಕೆಲ್ಸಗಾರ ಅವ್ರು ಕೋವಿಡ್ ಕೆಲಸ ಏನ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಿದೆ.
ಬರೋದು ನೀವು ಮುಂದೆ ಬನ್ನಿ
ಸೊ ಅದೇ ಒಂದು ಎಕ್ಸ್ಪ್ಲನೇಷನ್ ಅಲ್ಲಿ ಒಳ್ಳೆಯವರು ಕೆಟ್ಟವರು ಅಂತ ಹೇಳಿದ್ದು.
ಅಷ್ಟೇ ಅಣ್ಣ. ಯಾಕಣ್ಣ ಅಷ್ಟೊಂದು ಚೆನ್ನಾಗದೆ?
ಕೆಟ್ಟವರು ಏನಕ್ಕೆ ಅಂತೀವಿ, ಬಿಜೆಪಿ ನಾಯಕನ ಕೇಳ್ಬೇಕು ನೀವು. ಏನಕ್ಕೆ ಗೋ ಬ್ಯಾಕ್ ಅಂತ ಇದ್ದಾರೆ, ಏನಕ್ಕೆ ಶಾಸಕರೆಲ್ಲ ಅವ್ರ ವಿರುದ್ಧ ಇದ್ದಾರೆ, ಏನಕ್ಕೆ ಯತ್ನಾಳ್ ಅವರು ಹಂಗ ಹೇಳಿರೋದು, ಅದನ್ನ ಅವ್ರನ್ನ ಕೇಳ್ಬೇಕು.
ಬನ್ನಿ ಬನ್ನಿ ಈ ಕಡೆ ಪಾಪ, ಎಲ್ಲ ಹೆಣ್ಮಕ್ಳು ನಿಂತ್ಕೊಳ್ಳಿ. ಯಾರಮ್ಮ ಒಂದ್ ಕಡೆಯಿಂದ ಕ್ಯೂ ನಿಂತ್ಕೊಳ್ಕೊಂಡಿರೋ ಇಲ್ಲ ಹಾಕೋರೆ, ಇನ್ನ ಆ ಕಡೆ ಹೋಗಿ,
ಯಾಕಂದ್ರೆ ನಾವು ಅವರ ಒಂದು ಸ್ಟೇಟ್ಮೆಂಟ್ ಮೇಲೆ ಹಿಂಗೆ ಗೋ ಬ್ಯಾಕ್ ಅಂತ ಏನಕ್ಕೆ ಮಾಡ್ತಾರೆ ನಾವು ಕೇಳಿದಾಗ ಆಮೇಲೆ ಕೋವಿಡ್ ಗೊತ್ತಾಯ್ತು, ಕೋವಿಡ್ ಏನೇ ನಡೀತಾ ಇದೆ, ಏನೇ ನಡೆದಿದೆ ಅದು ಗೊತ್ತಾಗಿದೆ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಯಲಹಂಕದಲ್ಲಿ ಇದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತಾ ಸರ್? ಹಾಗಾದ್ರೆ ಈಗ ವಿಶ್ವನಾಥ್ ಅವರು
ಯಾವ್ದು
ಬಿಜೆಪಿ ಅಸಮಾಧಾನ ಗೋ ಬ್ಯಾಕ್ ನಿಮ್ಗೆ ಪ್ಲಸ್ ಪಾಯಿಂಟ್ ಆಗುತ್ತಾ?
ಮನೆ ಹತ್ರನೂ ಸೇರಿಸ್ಲಿಲ್ಲ, ಸೊ ಇದು ನಿಮ್ಗೆ ಪ್ಲಸ್ ಪಾಯಿಂಟ್ ಆಗುತ್ತಾ?
ಸರ್? ಪ್ಲಸ್ ಅಂತ ಹೇಳಲ್ಲ ಸರ್ ಅದನ್ನ ನಾವು, ಯಾಕಂದ್ರೆ ಅದು ಡೇ ಟು ಡೇ ಚೇಂಜ್ ಆಗುತ್ತೆ. ಅದು ಡೇ ಟು ಡೇ ಚೇಂಜ್ ಆಗುವ ಸಿಚುವೇಶನ್ಗಳಿರುತ್ತೆ. ಇವತ್ತು ಸಾರಿ ನಿನ್ನೆ KP Bachegowda ಸಾಹೇಬರು ಸೇರ್ಕೊಂಡಿದ್ದಾರೆ.
ಬಂದ್ಬಿಡಿ, ಹಂಗೆ ಬಂದ್ಬಿಡಿ, ಹಿಂದೆ ಬನ್ನಿ.
ಮುಂಬರುವ ದಿನಗಳಲ್ಲಿ ಬಹಳಷ್ಟು ಬೇರೆ ಬೇರೆ ನಾಯಕರುಗಳು ಬೇರೆ ಬೇರೆ ತಾಲೂಕುವಾರು ಸೇರ್ಕೊಳ್ಳೋ ಕಾರ್ಯಕ್ರಮಗಳು ಇದೆ.
ದಯವಿಟ್ಟು ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು, ಯಾರು ಹಂಗೆ ಹೋಗಂಗಿಲ್ಲ, ಊಟ ಎಲ್ಲ ರೆಡಿ ಆಗಿದೆ.
ನಾಳೆ ಇನ್ಫ್ಯಾಕ್ಟ್ ಬಿಜೆಪಿ ಇದೆ ನಾಯಕರುಗಳೇ ನಮ್ಮ KPCC ಆಫೀಸಲ್ಲಿ ಚಿಕ್ಕಬಳ್ಳಾಪುರ ನಾಯಕರುಗಳು ಬಿಜೆಪಿ ನಾಳೆ ಸೇರ್ಪಡೆ ಕಾರ್ಯಕ್ರಮಗಳಿದೆ.
ಹಂಗೆ ಕಪ್ಪ. ಇಲ್ಲಿ ಯಾರ್ದೋ ಫೋನ್ ಬಿಟ್ಟಿದ್ದೀರಪ್ಪ, ಫೋನ್ ಯಾರ್ದಪ್ಪ ಇದು? ಯಾರ್ದಪ್ಪ ಫೋನ್ ಇದು?
ದಿನಕ್ಕೆ ದಿನಕ್ಕೆ ಅವ್ರ ಕ್ಯಾಂಪ್ ಖಾಲಿ ಆಗ್ತಾ ಬರ್ತಾ ಇದೆ. ನಾಳೆ ಬಿಜೆಪಿದು, ನಾಳೆ JDS ಇದೆ. ಅಸೆಂಬ್ಲಿ ವೈಸ್ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆನೆ ಇದಕ್ಕೆ ಏನಂದ್ರೆ ಕಾಂಗ್ರೆಸ್ ಪಕ್ಷ ಯಾರೂ ಕೈ ಇಲ್ಲ ಇದರಲ್ಲಿ, ವಾಲಂಟಿಯರ್ ಆಗಿ ಬರ್ತಾ ಇರೋದು. ಅದು ಶಾಕಿಂಗ್. ನಾವೇನೋ ಫೋರ್ಸ್ ಮಾಡಿ ಕರ್ಕೊಂಡ್ರೆ ಬೇರೆ ವಿಷಯ, ಆದ್ರೆ ಡೈರೆಕ್ಟ್ ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ.
ಸ್ಟಾರ್ ಪ್ರಚಾರ ಯಾರು ಬರ್ತಾರ ಸರ್ ಇಲ್ಲಿಗೆ? ರಾಹುಲ್
ಸರ್, ನಮ್ಮ ಸ್ಟಾರ್ ಪ್ರಚಾರಕ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ನಮ್ಮ DK ಸಾಹೇಬ್ರು, ನಮ್ಮ ಶರತ್ ಅವರು, ನಮ್ಮ ಮುನಿಯಪ್ಪರವರು, ನಮ್ಮ ಪ್ರದೀಪ್ ಈಶ್ವರು, ನಮ್ಮ 5 ಗ್ಯಾರಂಟಿಗಳು, ಮತ್ತೆ ನಮ್ಮ ಪುಟ್ಟಸ್ವಾಮಿ ಗೌಡರು, ಶಿವಶಂಕರ ರೆಡ್ಡಿ ಸಾಹೇಬ್ರು, ಸುಬ್ಬಾರೆಡ್ಡಿ ಸಾಹೇಬ್ರು, ಗೊತ್ತು ಎಲ್ಲ ನಿಮ್ಗೆ ಗೊತ್ತೇ, ಎಲ್ಲ 8 ಹೆಸರುಗಳು ಗೊತ್ತು.
ಕೇಂದ್ರ ನಾಯಕರು ಯಾರು ಬಂದು ಇಲ್ಲಿ
ನಮ್ಮ ಸುರ್ಜೇವಾಲಾ ಸಾಹೇಬ್ರು ಬರ್ತಾರೆ ನಾಮಿನೇಷನ್ಗೆ. DCM CM ಇಬ್ರು ಬೇರೆ ಬೇರೆ ಕಾರ್ಯಕ್ರಮ ಮುಂಚೆನೆ ಒಪ್ಕೊಂಡ್ಬಿಟ್ಟಿದ್ರು. ಇದು ಸ್ವಲ್ಪ ಲಾಸ್ಟ್ ಮೂಮೆಂಟ್ ಆಗಿರೋದಕ್ಕೆ ಕಾರ್ಯಕ್ರಮ ಎಲ್ಲ ಬುಕ್ ಆಗಿದೆ. ಮುಂಬರುವ ವಾರದಲ್ಲೇ ಎಲ್ಲ ನಾಯಕರುಗಳು ಬರ್ತಾರೆ.
ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲಿ ಕಾಂಗ್ರೆಸ್ ವೀಕ್ ಅಂತ ಅನಿಸ್ತಾ ಇದೆ? ಮುಖ್ಯವಾಗಿ ಯಲಹಂಕದಲ್ಲಿ ಕಾಂಗ್ರೆಸ್ ಸಂಘಟನೆ ಇಲ್ಲ.
ಸರ್, ಎಲ್ಲಾ ಕ್ಷೇತ್ರದಲ್ಲೂ ನಮಗೊಂದು ಸ್ಟ್ರೆಂಗ್ತ್ ಇದೆ, ನಮಗೊಂದು ವೀಕ್ನೆಸ್ ಇದೆ. ಒಂದ್ ರೀತಿಯಲ್ಲಿ ಯಲಹಂಕನೇ ಆಕ್ಚುಲಿ ದಾಸನಪುರ ಹೆಸರುಘಟ್ಟ ಅಲ್ಲಿ ಬಹಳಷ್ಟು ಸ್ಟ್ರಾಂಗ್ ಇದೆ. ಅಲ್ಲಿ ಅದನ್ನ ನಾವು ಕರೆಕ್ಟ್ ತಿದ್ದುಪಡಿಸಿದ್ರೆ ಸಾಕು ನಮ್ಗಲ್ಲಿ. ಎಲ್ಲ ಊಟ ಮಾಡಿ ಬರ್ಬೇಕು ನಮ್ದೆಲ್ಲ.